ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಡಾಕ್ಟರ್ ವೀಣಾ ಅಂತ ಮಕ್ಕಳ ತಜ್ಞಳು. ಹತ್ತು ವರ್ಷ ವೈದ್ಯಾಧಿಕಾರಿಯಾಗಿದ್ದೆ. ನಂತರ ಮೆಡಿಕಲ್ ಕಾಲೇಜಿನಲ್ಲಿ ಉಪನ್ಯಾಸಕ, ಪ್ರಾಧ್ಯಾಪಕ ಹಿಂಗಾದೆ. ನನ್ನ ಅನುಭವಗಳ ಪ್ರಕಾರ ಅಂದರೆ ನಾನು ಎಪ್ಪತ್ತರಿಂದ ವೈದ್ಯಕೀಯ ಡಾಕ್ಟ್ರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಐವತ್ತೈದು ವರ್ಷ. ಮೊಟ್ಟ ಮೊದಲು ನಮ್ಗೆ ಅತ್ಯಂತ ಆನಂದ ಇರ್ತಿತ್ತು ಕೆಲಸದಲ್ಲಿ. ನಾವು ಒಂದು ಮ ಪೇಷಂಟನ್ನು, ಒಂದು ಮಕ್ಕಳು ನೋಡಿದ್ರೆ ನಾವು ಸಂಪೂರ್ಣ ಒಂದು ನಮ್ಮ ಹೃದಯವೆಲ್ಲ ಒಂದು ಅನುಭವ, ಒಂದು ಸ್ಪಂದನೆ ಬಹಳ ಚೆನ್ನಾಗಿರ್ತಾ ಇತ್ತು. ನಮ್ಮ ಮನೆಯವ್ರಂಗೆ ಅವ್ರನ್ನ ಬೈದದ್ದು ಉಂಟು, ಮುತ್ತು ಕೊಟ್ಟಿದ್ದು ಉಂಟು. ಆವಾಗ ಅಷ್ಟು ಸಂತೋಷವಾಗಿ ಮಕ್ಕಳಾಗಲಿ, ಹಿರಿಯರಾಗಲಿ, ಹೆಂಗಸರಾಗಲಿ, ಗಂಡಸರಾಗಲಿ ಅಷ್ಟು ಸಂತೋಷವಾಗಿ ನಾವು ನಡೆಸ್ತಾ ಇದ್ವಿ. ಹಾಗೆ ಮುಂದುವರೆದು ನಾನು ನನ್ನ ವೃತ್ತಿ ಪೂರ್ತಿ ಐವತ್ತು ವರ್ಷ, ಐವತ್ತೈದು ವರ್ಷ ಕೂಡ ಹಾಗೆ ನಡ್ಕೊಂಡು ಬಂದೆ. ಆದರೆ ಕೆಲವೊಮ್ಮೆ ಈಗ ಇಪ್ಪತ್ತಿಪ್ಪತ್ತು ವರ್ಷಗಳ ಹಿಂದೆ ನಾನು ಗಮನಿಸೋದಾದರೆ ಆವಾಗ ಜನಗಳಲ್ಲಿ, ವೈದ್ಯರಲ್ಲಿ ಸ್ವಲ್ಪ ನಂಬಿಕೆ, ಶ್ರದ್ಧೆ ಅನ್ನೋದು ಕಡಿಮೆ ಆಗ್ತಿತ್ತು. ಅದಕ್ಕೆ ಯಾರ ಕಾರಣ ಅಂತ ನಾ ಹೇಳೋಲ್ಲ, ಪರಿಸರ ಕಾರಣನೋ, ವೈದ್ಯರೇ ಕಾರಣವೋ, ಅಥವಾ ರೋಗಿಗಳ ಕಾರಣವೋ ನನಗೆ ಗೊತ್ತಿಲ್ಲ, ಅಥವಾ ಒಂದು ಸಮಾಜದ ಮನೋಭಾವನೆ ಕಾರಣವೋ ಗೊತ್ತಿಲ್ಲ. ಶ್ರದ್ಧೆ, ನಂಬಿಕೆ ಕಡಿಮೆ ಯಾವಾಗ ಆಯಿತು ಆವಾಗ ವೈದ್ಯರಲ್ಲಿ, ರೋಗಿಗಳಲ್ಲಿ ಒಂದು ಅನುಭವ, ಒಂದು ಸಂಬಂಧ, ಒಂದು ಸ್ಪಂದನೆ ಕಡಿಮೆ ಆಗಿಬಿಟ್ಟು ಅಪನಂಬಿಕೆ ಶುರು ಆಯಿತು. ಅಂಥದ್ರಲ್ಲಿ ನಾವು, ನಾನು ಸರ್ಕಾರಿ ಸೇವೆಯಲ್ಲಿದ್ದವಳು, ನಮಗೆಲ್ಲ ಕೇವಲ ಚಿಕಿತ್ಸೆ ಏನು ಅಷ್ಟು ಹೆಚ್ಚಾಗ್ತಾ ಇರಲಿಲ್ಲ, ಖರ್ಚಾಗ್ತಾ ಇರಲಿಲ್ಲ. ಆದರೆ ಜನಗಳಿಗೆ ದುಡ್ಡು ಕೊಟ್ರೇನೆ ಒಳ್ಳೇದು ಅನ್ನೋ ಭಾವನೆ ಬರೋಕ್ಕೆ ಶುರು ಆಯಿತು ಈಗ ಕೆಲವು ದಿನಗಳಿಂದ. ಈ ಅಪನಂಬಿಕೆ ಮತ್ತು ದುಡ್ಡಿಲ್ಲದೆ ನಮ್ಗೆ ಒಳ್ಳೆ ಒಂದು ಸೇವೆ ಸಿಕ್ಕೋದಿಲ್ಲ ಅನ್ನೋ ಭಾವ ನಮ್ಮ ವೈದ್ಯಕೀಯರಲ್ಲಿ ಮತ್ತು ರೋಗಿಗಳಲ್ಲಿ ಒಂದು ಅಗಾಧವಾದ ಕಂದಕವನ್ನು ತುಂಬಿಕೊಂಡು ಬಂತು. ಆದರೆ ಈಗ ನಾವು ಈಗ ಒಂದು ಎಂಟು ವರ್ಷದಿಂದ ನಾನು, ನನ್ನ ಪತಿ doctor T C R Tirumalachar, ಇವರು ವೈದ್ಯಕೀಯ ಶಿಕ್ಷಣ ನಿರ್ದೇಶಕರಾಗಿ ರಿಟೈರ್ ಆದವರು ಮತ್ತು ನೇತ್ರ ತಜ್ಞರು, ನಾವಿಬ್ಬರು ಈಗ ಒಂದು ವಿವೇಕಾನಂದ ಯೂತ್ ಮೂವ್ಮೆಂಟ್ನಲ್ಲಿ ಉಪಶಮನ ಕೇಂದ್ರದಲ್ಲಿ ನಾ ಸ್ವಯಂ ಸೇವಕರಾಗಿ ಎಂಟು ವರ್ಷದಿಂದ ದುಡಿತಾ ಇದ್ದೀವಿ. ಪೂರ ವಾರ ಅಲ್ಲ, ಮೂರು ದಿನ ವಾರದಲ್ಲಿ. ಅಲ್ಲಿ ನಮಗೆ ಅತ್ಯಂತ ಒಂದು ಅತ್ಯಂತವಾಗಿ ಒಂದು ಸಂತೃಪ್ತಿ ಕೊಟ್ಟಿದೆ, ಒಂದು ನಮ್ಮ ಜೀವನ ಸಾರ್ಥಕ ಅನ್ನೋ ಥರಕ್ಕೆ ಬಂದಿದೆ. ಅಲ್ಲಿ ದುಡ್ಡಿಲ್ಲ, ಕಾಸಿಲ್ಲ, ನಾವು ನಮ್ಮನ್ನ ಎಷ್ಟು ಬೇಕೋ ಅಷ್ಟು ಕೊಟ್ಕೋಬಹುದು. ನಮ್ಮ ಅನುಭವ, ನಮ್ಮ ಮನೋಭಾವ ಎಲ್ಲಾನು ಹಂಚ್ಕೋತಾ ಇದ್ದೀವಿ. ಹಾಗಾಗಿ ನಮ್ಮ ಜೀವನ ಸಾರ್ಥಕ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ಕಾರ. ಈಗಿನ ಡಾಕ್ಟ್ರು, ಆದ್ರೆ ಡಾಕ್ಟರ್ಗಳೆಲ್ಲ ಅನೇಕ ಬಗೆಗಳಿದೆ. ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲ. ಆಗಿನ ಡಾಕ್ಟ್ರು ಮನುಷ್ಯರು ಡಾಕ್ಟ್ರು. ಎಷ್ಟೋ ಕಡೆ ಈಗಿನ doctor x ray doctor, Lab report doctor, clinical doctor ಅನ್ನೋದು ಕಡಿಮೆ ಆಗ್ತಿದೆಯೇ ವಿನಃ ಇನ್ವೆಸ್ಟಿಗೇಷನ್ ಡಾಕ್ಟರ್ ಜಾಸ್ತಿ ಆಗುತ್ತಾ ಇದೆ. ಅದು ಒಂದು ವ್ಯತ್ಯಾಸ ನಾನು ಹೇಳ್ಬೋದು. ಜೊತೆಗೆ ನಮ್ದೇನಂದ್ರೆ ರೋಗಿಗಳಿಲ್ದೆ ನಾವಿಲ್ಲ. ನಾವು ವೈದ್ಯರಾಗ್ಬೇಕಾದ್ರೆ ರೋಗಿ ಇರಲೇಬೇಕು. ನೀವು ವೈದ್ಯೋ ನಾರಾಯಣೋ ಹರಿಹಿ ಅಂದಂಗೆ ನಾವು ವೈದ್ಯರಿಲ್ದೆ ನಾವ್ ರೋಗಿಗಳಿಲ್ದೆ ನಾವಿಲ್ವಲ್ಲ, ಅದು ನಾವು ರೋಗಿ ನಾರಾಯಣ ಹರಿ ಅಂತ. ನಾವು ಈ ವೈದ್ಯರ ದಿನಾಚರಣೆಗಿಂತ ನಾವೆಲ್ಲ ಸೇರಿ ಒಂದು ರೋಗಿಗಳ ದಿನಾಚರಣೆ ಮಾಡ್ಬೇಕಂತ ನನ್ನ ಭಾವನೆ.
ಜನರಲ್ ಚೆಕಪ್ ಇರ್ತಿತ್ತು.
ಡೈವರ್ಸಿಟಿ ಹೆಚ್ಚಾಗ್ತಾ ಇದೆ, ಅದರೊಳಗೆ ಯೂನಿಟಿ ಕಡಿಮೆ ಆಗ್ತಿದೆ. ಯೂನಿಟಿ ಇನ್ ಡೈವರ್ಸಿಟಿ ನಮ್ಮ ರಾಷ್ಟ್ರದ ಗುರುತಾದ್ರೂ ಇಷ್ಟರಲ್ಲೇ ಬರುತ್ತೆ ಅಂತ ನನ್ನ ಆಶಾವಾದ. ಏನಂದ್ರೆ ಮೊದಲು ರೋಗಿಗೆ ವೈದ್ಯ, ನಂತರ ರೋಗಿಯ, ಈಗ ಮಾಡ್ತಿರೋದು ರೋಗಕ್ಕೆ ವೈದ್ಯ. ರೋಗದ ಹಿಂದೆ ಒಬ್ಬ ರೋಗಿ ಇದ್ದಾನೆ, ರೋಗಿಗೆ ವೈದ್ಯ. ರೋಗಿ ಹಿಂದೆ ಒಂದು ಸಂಸಾರ ಇದೆ, ಆವಾಗ ಮನೆ ವೈದ್ಯ. ಆ ಸಂಸಾರದ ಹಿಂದೆ ಒಂದು ಸಮಾಜ ಇದೆ, ಸಮಾಜ ವೈದ್ಯ. ಹಳೆ ಕಾಲದಲ್ಲಿ ಸಮಾಜ ವೈದ್ಯ ಇರ್ತಿದ್ದ, ಈಗಿನ ಕಾಲದಲ್ಲಿ ರೋಗ ವೈದ್ಯ ಆಗ್ಬಿಡ್ತಾನೆ. ಆದ್ರೆ ಈಗ ತಿರ್ಗಾ ಫ್ಯಾಮಿಲಿ ಪ್ರಾಕ್ಟೀಸ್ ಅನ್ನೋದು ಬರ್ತಾ ಇದೆ. ಒಂದು ಎಲ್ಲದಕ್ಕೂ ಒಂದು ಚಕ್ರ, ಒಂದು ಸರ್ಕಲ್ ಇರ್ಬೇಕಲ್ಲ, ತಿರ್ಗಾ ಅಂತ ಆಶಾ ದಿನಗಳು ಬರುತ್ತೆ ಅಂತ ನನಗೆ ಬಹಳ ನಂಬಿಕೆ ಇದೆ.